ಪ್ರೀತಿ ಎಂದೆಂದು ಇಂಪಾದ ಝೇಂಕಾರ, ಪ್ರೇಮ ಚಿಮ್ಮಿಸುವ ಕಾರಂಜಿ ಶೃಂಗಾರ. ಈ ಬಾಳಿಗೆ ಆ ಮೋಹವೇ Sweekaara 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 Sweekaara.
ನೀನಿನ್ನೂ ಮಲಗಿಲ್ವಾ?
ನಿನಗಿನ್ನೂ ನಿದ್ದೆ ಬಂದಿಲ್ವಾ?
ಬರೀತಿದ್ದೀನಲ್ಲ.
ಬರಿಬೇಕು, ನೀನ್ ಇನ್ನೂ ಬರಿಬೇಕು. ಅದಕ್ಕೆ ನೀನು ನಿದ್ದೆ ಬರ್ದೇ ಇರಲಿ ಅಂತ ಈ ಕಾಫಿ ತಂದಿದ್ದೀನಿ, ತಗೋ.
ಈ ಬದಲಾವಣೆ ಮುಂಚೆನೇ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು.
ಅದರಿಂದಾಗಿ ಕೆಟ್ಟದೇನೂ ಆಗ್ಲಿಲ್ವಲ್ಲ? ನಾವಿಬ್ರು ಸ್ವಲ್ಪ ದಿನ ದೂರ ಇದ್ವಿ. ನಮ್ಮಲ್ಲಿ ಈ ಮಧ್ಯದಲ್ಲಾದ ಸಮಯದ ಅಂತರ ನನ್ಗಂತೂ ತುಂಬಾ ಫ್ರೆಶ್ನೆಸ್ ಕೊಡ್ತು. ನಿನ್ಗೇನನ್ನಿಸ್ತು? ನಾನಿಲ್ದೆ ನೀನ್ ಚಡ್ಪಡಿಸ್ತಾ ಇದ್ಯಾ?
ಸ್ವಲ್ಪ ಕಾಲ ಹಾಗಿದ್ದೆ. ಕ್ರಮೇಣ ನನ್ನ ಕಲ್ಪನೆ ಮೂಟೆನ ಬಿಚ್ಚಿ ಕತೆ ಕವನಗಳನ್ನ ಬರೆಯೋಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಎಲ್ಲ ಅಪೂರ್ಣವಾಗೇ ಉಳೀತು.
ಹಾಗಾದ್ರೆ ನಿನಗೆ ಮೊದಲಿನ ಹಾಗೆ ಬರೀತಾ ಇಲ್ವಾ?
ತುಂಬ ದಿನದ ಮೇಲೆ ಒಂದು ಕವನ ಪೂರ್ತಿ ಮಾಡಿದ್ದೀನಿ ನೋಡು.
ಸಾಗುವುದೆತ್ತ ಎತ್ತ ನೋಡು ಸುತ್ತ ಸಾಗರ, ನಿಲ್ಲ ನೆಲೆಯು ಎಲ್ಲಿದೆ? ಸುತ್ತಿ ಸಾಗಿದ ಬಾಳ ನಾವೆಯು ಮತ್ತೆ ತೀರಕ್ಕೆ ಬಂದಿದೆ.
ಅಲ್ಲಿಗಲ್ಲಿಗೆ ಬೆಸೆದ ಬೆಸುಗೆಯು ಬಿಡಿಸಲಾಗದ ಸೆಳವಿದೆ, ತೀರದಲ್ಲೇ ನಾವೇ ನಿಲ್ಲಲು ಅಂಟು ನಂಟಿನ ಗಂಟಿದೆ. ಬೆಸುಗೆ ಹರಿದು ತೀರ ಮರೆತು ನಡುವೆ ಹೋದರೂ ನೆಲೆಯಿದೆ, ಅಲ್ಲೂ ಒಂದು ಜೀವ ಮುಳುಗಿ ನಾವೆಗಾಗಿ ಕಾದಿದೆ. ಓದಿದ್ ಸರಿಯಾಗಿದೆಯಾ ಶ್ಯಾಮ್? ನಾನು ಕವಿತೆ ಕವನಗಳನ್ನ ಓದ್ಬಲ್ಲೆ, ಆದರೆ ಅರ್ಥ ಮಾಡ್ಕೊಳ್ಳೋದು ಅಷ್ಟರಲ್ಲೇ ಇದೆ. ಅರ್ಥ ಮಾಡ್ಕೊಂಡಿದ್ದಿದ್ರೆ ನಾನು ನಿನ್ನನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ. ಇನ್ನು ಇದನ್ನೆಲ್ಲ ಅಭ್ಯಾಸ ಮಾಡ್ಕೋತೀನಿ. ನಿನಗೆ ನಾನ್ ತಾನೇ ಸ್ಫೂರ್ತಿ.
ಭಾವನಾ, ಭಾವನೆಗಳನ್ನ ಹಂಚ್ಕೋಬೇಕು ಅಂದರೆ ಆತ್ಮೀಯರು ಯಾರಾದರೂ ಇರಬೇಕು, ಅಥವಾ ಅದನ್ನು ಬಿಳಿ ಹಾಳೆ ಮೇಲೆ ಇಳಿಸ್ಕೋಬೇಕು. ಅವೆರಡೂ ಇಲ್ದಿದ್ದಾಗ ಕವಿ ಹೃದಯ ಬಡವಾಗ್ಬಿಡತ್ತೆ.
ಇಲ್ಲ ಶ್ಯಾಮ್, ನಿನ್ ಕವನಗಳಿಗೆ ಸ್ಪಂದಿಸೋ ಆ ನಿನ್ನ ಅಭಿಮಾನಿ ಅಪರ್ಣ ನಿನ್ಗೆ ಆಗಾಗ ಪತ್ರ ಬರೀತಾ ಇರ್ತಾಳಲ್ಲ, ಅವಳಿಂದ ನಿನ್ಗೊಂದು ಲೆಟರ್ ಬಂದಿದೆ. ತುಂಬಾ ದಿನ ಆಗಿರ್ಬೇಕು, ನೀನ್ ಊರಲ್ಲಿ ಇರ್ಲಿಲ್ವಲ್ಲ? ತಗೋ.
ಭಾವನಾ, ನೀನು ಹೋಗಿ ಮಲ್ಕೋ.
ನಾನು ಎಚ್ಚರವಾಗೇ ಇರ್ತೀನಿ.
ನಾನು ನಿದ್ದೆ ಬಿಟ್ಟೆ ಅಂತ ನೀನು ಎಚ್ಚರವಾಗಿದ್ದರೆ ನಿನ್ನ ಆರೋಗ್ಯ ಹಾಳಾಗತ್ತಷ್ಟೆ.
ನಿನಗೆ ಕೆಡಲ್ಲ ಅಂದ್ರೆ ನನಗೂ ಕೆಡಲ್ಲ.
ಈ ಪ್ರೀತಿ ಕೊನೆ ತನಕ ಇದ್ದರೆ ಆಮೇಲೆ ನೀನು ಮಲಗಬೇಕಂದ್ರೂ ಮಲಗಕ್ಕಾಗೋದಿಲ್ಲ. ನನ್ನ ಮಾತು ಕೇಳು, ಹೋಗಿ ಮಲಗು.
ನಾನಿಲ್ಲಿರೋದು ನಿನಗಿಷ್ಟ ಇಲ್ವಾ?
ಹಾಗೇನೂ ಇಲ್ಲ, please.
Good night Shyam.
Good night.
Aparna, ಏನು ಹುಡುಕ್ತಾ ಇದೀಯಾ?
ಕತೆ ಪುಸ್ತಕಮ್ಮ.
ಯಾವ ಕತೆ ಪುಸ್ತಕನೇ?
ರಾಜನ್ ಕತೆ.
ಅಪರ್ಣ, ನಮ್ಮ ನಿಜ ಜೀವನದಲ್ಲೇ ಸಾಕಷ್ಟು ಕಥೆಗಳಿರುವಾಗ ಇಂಥ ಕನಸಿನ ಲೋಕದ ಕಥೆಗಳನ್ನ ಓದಿ ಏನು ಮಾಡ್ತೀಯ ಹೇಳು?
ಅಮ್ಮ, ಇಂಥ ಕತೆಗಳು ಮನ್ಸಿಗೆ ಮುದ ಕೊಡುತ್ತೆ.
ಅಪರ್ಣ, ನಾನು ನಿನ್ನನ್ನೊಂದು ಮಾತು ಕೇಳಬೇಕಾಗಿತ್ತು.
ಏನಮ್ಮ ಅದು?
ನೀನು ಯಾರನ್ನಾದರೂ ಪ್ರೀತಿಸ್ತಿದ್ದೀಯಾ? ಮತ್ತೆ ಯಾರ್ದೋ ಫೋಟೋ ನೋಡ್ತಿದ್ದೆ.
ನಿಜ ಹೇಳಮ್ಮ.
ನಾನು ಯಾಕಮ್ಮ ನಿಮ್ಮ ಹತ್ರ ಸುಳ್ಳು ಹೇಳಿ?
ನೋಡಪರ್ಣ, ನಿನ್ನ ಮಕ್ಕಳಿಗೆ ಹೇಳ್ದಾಗೆ ಸೈಕ್ಲಿಗೆ ಹೇಳ್ದಾಗೆ ನನ್ನ ಹತ್ರ ಕತೆಗಳು ಹೇಳಬೇಡ. ನಾನು ಅದನ್ನು ನಂಬೋದೂ ಇಲ್ಲ. ನಿಜಾಂಶ ಏನು ಅಂತ ಹೇಳು.
ಹೌದಮ್ಮ, ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ.
ನೋಡಪರ್ಣ, ನೀನು ಮುರಳಿನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ಯಾ, ಆದರೆ ಮನಸ್ಸಿನಲ್ಲಿ ಬೇರೊಬ್ಬನ್ನ ಆರಾಧಿಸ್ತಿದ್ಯಾ. ಎರಡು ದೋಣಿ ಮೇಲೆ ಕಾಲಿಟ್ಟು ನಡೆಯೋದು ಅಷ್ಟು ಒಳ್ಳೇದಲ್ಲಮ್ಮ.
ನಾನು ಅವ್ರನ್ನ ಮೊದಲಿಂದನೂ ನನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತೀನಿಮ್ಮ. ಅವ್ರನ್ನ ಮರೆಯೋದಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ.
ಹಾಗಂದ್ರೆ ಹೇಗಮ್ಮ? ಹೆಣ್ಣು ಜೀವನದಲ್ಲಿ ಮದುವೆ ಆಗೋದು ಒಬ್ಬನ್ನೇ.
ನಾನು ಇಬ್ಬರನ್ನೂ ಮದುವೆ ಆಗ್ತೀನಿ ಅಂತ ಹೇಳಿಲ್ವಲ್ಲ? ನಾವು ಯಾರನ್ನು ಪ್ರೀತಿಸ್ತೀವಿ ಅನ್ನೋದಕ್ಕಿಂತ ನಮ್ಮನ್ನು ಯಾರು ಪ್ರೀತಿಸ್ತಾರೋ ಅವ್ರನ್ನ ಮದುವೆ ಆದ್ರೆ ಒಳ್ಳೇದು ಅಂತ ನೀವು ತಾನೇ ಹೇಳಿದ್ದು. ಅದಕ್ಕೆ ನಾನು ಮುರಳಿನ ಮದುವೆ ಆಗೋಕೆ ಒಪ್ಕೊಂಡಿದ್ದು.
ನೀನು ಈ ರೀತಿ ನಡ್ಕೊಳ್ಳೋದು ಕಾಣಲ್ಲಮ್ಮ. ಯಾವುದಕ್ಕೂ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೇದು. ಕಾಲ ಮಿಂಚೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ.
ಅಮ್ಮ, ಮೇಘ ಅವ್ರಿಗೆ ನನ್ನ ಹೃದಯದಲ್ಲಿ ಒಂದು ಪವಿತ್ರವಾದ ಸ್ಥಾನ ಕೊಟ್ಟಿದ್ದೀನಿ. ಅದನ್ನು ನನ್ನ ಮನಸ್ಸಿನಿಂದ ಕಿತ್ತಾಕೋಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಈ ಪರಿಸ್ಥಿತಿಲಿ ನೀವೇನೇ ಸಲಹೆ ಕೊಟ್ಟರು ನಾನೊಪ್ಪಲ್ಲ.
ನೋಡಮ್ಮ, ನಾನು ಹೇಳೋಷ್ಟು ಹೇಳಿದ್ದೀನಿ. ಕಿರಿಯರಿಗೆ ಹಿರಿಯರ ಮಾರ್ಗದರ್ಶನ ಮಾಡೋದು ಕರ್ತವ್ಯ. ಅದಕ್ಕೆ ಇಷ್ಟೆಲ್ಲ ಹೇಳಿದೆ. ಇದ್ರ ಮೇಲೆ ನಿರ್ಧಾರ ನಿಂದು. ಅವರು ದಾರಿ ಅವ್ರವ್ರಿಗೆ ಇದ್ದೇ ಇರುತ್ತೆ.
ಅಮ್ಮ, ಪ್ರತಿಯೊಬ್ಬ ಮನುಷ್ಯ ಒಂದು ಗುರಿ ಇಟ್ಕೊಂಡು, ಒಂದು ದಾರಿ ಹಿಡ್ಕೊಂಡು ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಕೆಲವು ದಾರಿಗಳಲ್ಲಿ ಕವಲುಗಳಿರುತ್ತೆ. ಆಗ ಹಂಗೆ ಯಾವ ದಾರಿ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಾಗಲ್ಲ.
ಮನುಷ್ಯ ಅದೇ ದಾರಿಲಿ ನಿಂತು ಬಿಡ್ತಾನೆ. ಅವನು ಗೊಂದಲ ಶುರು ಆಗುತ್ತೆ, ಮನಸ್ಸು ಮುಖ ಆಗುತ್ತೆ. ಅವನಿಗೆ ನಿರ್ದಿಷ್ಟವಾದ ನಿರ್ಧಾರ ತಗೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ನಾನು ಯಾವ ದಾರಿನ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ದ್ವಂದ್ವದಲ್ಲಿದ್ದೀನಿ.
ದ್ವಂದ್ವ ಅನ್ನೋದು ಮನುಷ್ಯನಲ್ಲಿರೋದು ಸಹಜ. ಮಹಾಭಾರತದಲ್ಲಿ ಕೂಡ ಕೃಷ್ಣನ ಹತ್ರ ಅರ್ಜುನ ದುರ್ಯೋಧನ ಬಂದು ನೀನು ನನಗೇ ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವನಲ್ಲಿ ಕೂಡ ದ್ವಂದ್ವ ಇತ್ತಂತೆ. ಈಗ ದ್ವಂದ್ವ ನನ್ನ ಮನಸ್ಸಿನಲ್ಲೂ ಮಾಡಿದೆ.
ಅದೇನು ಅಂತ ಕೇಳ್ಬೋದಾ?
ಅದನ್ನ ನಿನ್ನಿಂದ ತಿಳ್ಕೊಳಕ್ಕಾಗೋದಿಲ್ಲ, ನನ್ನಿಂದ ನಿನಗೆ ಹೇಳೋದಕ್ಕೂ ಆಗೋದಿಲ್ಲ. ಒಂದು ವೇಳೆ ಹೇಳಿದ್ರು ಅದು ನಿನಗೆ ಅರ್ಥ ಆಗೋದಿಲ್ಲ.
ಯಾವ ನಿನ್ ಬಾಯಲ್ಲಿ ಕಾವ್ಯಾತ್ಮಕ ಮಾತು.
ಹಾಗಲ್ಲ ಭಾವನಾ, ನಮ್ಮನ್ಯಾರು ತಮ್ಮ ಪ್ರಾಣ ಹೆಚ್ಚಾಗಿ ಪ್ರೀತಿಸ್ತಾರೋ ಅಥವಾ ನಾವ್ಯಾರನ್ನ ನಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀವೋ ಅವ್ರ ಹತ್ರ ಮನ್ಸು ಬಿಚ್ಚಿ ಮಾತಾಡೋದು ಸ್ವಲ್ಪ ಕಷ್ಟನೇ. ಒಂದು ವೇಳೆ ಪ್ರಯತ್ನ ಮಾತಾಡಿದ್ರು ಅದು ಬೆಟ್ಟ ಹತ್ತದಷ್ಟು ಪ್ರಯಾಸ ಆಗತ್ತೆ.
ನೀನ್ ಹೇಳೋದು ಸತ್ಯ ಶ್ಯಾಮ್. ನಾನಿದನ್ನೆಲ್ಲ ಅನುಭವಿಸಿದ್ದೀನಿ. ನಾವು ಯಾರತ್ರನಾದ್ರೂ ಮನ್ಸ್ ಬಿಚ್ಚಿ ಮಾತಾಡದೇ ಇದ್ರೆ, ನೋವು ನಲಿಗಳನ್ನು ಹಂಚ್ಕೊಳ್ದೇ ಇದ್ರೆ ಬದುಕೋದ್ ಕಷ್ಟ ಆಗುತ್ತೆ.
ಹೌದು, ಆದರೆ ನನಗೆ ಆತ್ಮೀಯರು ಅಂತ ಯಾರೂ ಇಲ್ಲ. ಸ್ವಲ್ಪ ಕ್ಲೋಸ್ ಅಂದರೆ ನನ್ನ ಅಭಿಮಾನಿ ಒಬ್ಳೆ. ಅವಳು ನನಗೆ ಪತ್ರ ಬರೀತಿರ್ತಾಳೆ, ನಾನು ಅವಳಿಗೆ ಬರಿತಾ ಇದ್ದೀನಿ. ಆ ಪತ್ರಗಳಲ್ಲಿ ನನ್ನ ನೋವು ನಲಿವುಗಳನ್ನ ಹಂಚ್ಕೊಳ್ತೀನಿ. ಅದರಿಂದ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಅವಳು ನಿನ್ನನ್ನ ತುಂಬಾ ಹಚ್ಕೊಂಡಿರ್ಬೇಕು. ಅವಳು ಬರೀತಾ ಇರೋ ಪತ್ರಗಳನ್ನು ಓದಿದ್ರೆ ಹಾಗೆ ಅನ್ಸುತ್ತೆ.
ನೋಡು ಭಾವನಾ, ನಾನು ಅವಳನ್ನ ಯಾವತ್ತೂ ನೋಡಿಲ್ಲ, ಅವಳು ನನ್ನನ್ನು ನೋಡಿಲ್ಲ. ನನ್ನ ಬರವಣಿಗೆನೇ ಅವಳಿಗೆ ಪತ್ರ ಬರೆಯೋಷ್ಟು ಪ್ರೀತಿ ಹುಟ್ಟಿಸೋದಕ್ಕೆ ಕಾರಣ. ಅವಳು ಆಗಾಗ ನನಗೆ ಪತ್ರ ಬರಿತಾ ಇದ್ಲು. ಆದರೆ ನಾನು ಊರು ಬಿಟ್ಟು ಹೋದ್ಮೇಲೆ ಅವಳು ಪತ್ರ ಬರೆದನ್ನ ನಿಲ್ಲಿಸಿದಾಳೆ. ಇದಕ್ಕೆ ಹೇಳೋದು ಸೃಷ್ಟಿ ವೈಚಿತ್ರ್ಯ ಅಂತ. ಎತ್ತಣ ಮಾಮ, ಎತ್ತಣ ಕೋಗಿಲೆ, ಎತ್ತಣಿಂದ ಎತ್ತ ಸಂಬಂಧ ಅಂತ.
ಪ್ರೀತಿ, ವಾತ್ಸಲ್ಯ, ಸಂಬಂಧ ಯಾವಾಗ್ಲೂ ಹೀಗೆ. ಯಾರಿಂದ ಯಾವಾಗ ಯಾವ ರೀತಿ ಆಗತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಈಗ ನನ್ನ ನೀನ್ ನನ್ನನ್ನ ಹೂಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ, ಆದ್ರೆ ನಾನು ನಿನ್ನನ್ನು ತಿರಸ್ಕರಿಸ್ ಹೋದೆ. ಈಗ ನನ್ನನ್ನು ನಾನು ಅರಿತು ನಿನ್ನ ಮನ್ಸನ್ ಗೆಲ್ಬೇಕು ಅಂತ ಬಂದಿದ್ದೀನಿ.
ಭಾವನಾ, ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕೋ ಅದು ಆಗತ್ತೆ. ಅದನ್ನ ಯಾರಿಂದನೂ ತಡೆಯೋಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಸೂತ್ರಧಾರಣೆ ಕಾರಣ.
ಅದಕ್ಕೆ ಹೇಳೋದು, ಬಪ್ಪದು ಬಪ್ಪದು ತಪ್ಪದು.
ಶ್ಯಾಮ್, ನೀನು ಎಷ್ಟು ಒಳ್ಳೆಯವನು ಅಂತ ಈಗ ನನಗೆ ಅರ್ಥ ಇದೆ.
ಕಾಲ ಕಳೆದಂತೆ ಎಲ್ಲ ಅರ್ಥ ಆಗತ್ತೆ. ಮನುಷ್ಯನಿಗೆ ಅನುಭವ ಆದಂತೆಯೇ ಅಮೃತತ್ವ ಹೊಳೆಯೋದು.
ನಿನ್ನ ಅಭಿಮಾನಿನ ನೀನ್ ಯಾಕೆ ಭೇಟಿ ಮಾಡಬಾರ್ದು?
ಅವಳಿಗೆ ಪತ್ರ ಬರಿಬೇಕು ಅಂತ ಯೋಚನೆ ಮಾಡಿದ್ದೀನಿ.
ನೀನು ಅವಳಿಗೆ ಪತ್ರ ಬರೆಯೋದು ಬೇಡ, ನೀನೇ ಹೋಗಿ ಖುದ್ದಾಗಿ ಭೇಟಿ ಮಾಡಿ ಬಾ. ಹೇಗಿದ್ರು ನೀನು ಅವಳನ್ನ ಭೇಟಿ ಆಗಿಲ್ವ? ಅವಳು ನಿನ್ನ ನೋಡಿ ಎಷ್ಟು ಖುಷಿ ಪಡ್ತಾಳೆ ಏನೋ.
ಹೌದು, ನೀನು ಹೇಳೋದು ಸರಿ. ನಾಳೆನೆ ನಾನು ಅವಳನ್ನ ಹೋಗಿ ಭೇಟಿ.
ನೀನು ನನ್ನಿಂದ ಏನನ್ನು ಮುಚ್ಚಿಡೋ ಪ್ರಯತ್ನ ಮಾಡಬೇಕಾಗಿಲ್ಲ.
ಮುಚ್ಚಿಡೋ ಅಂತ ಕೆಲಸ ನಾನೇನು ಮಾಡಲಿಲ್ಲ ಮುರಳಿ.
ನಾನೇ ನನ್ನ ಕಣ್ಣಾರೆ ನೀನು ಇನ್ನೊಬ್ರ ಫೋಟೋ ಇಟ್ಕೊಂಡಿದ್ದನ್ನು ನೋಡಿದ್ದೀನಿ. ಅದು ಸುಳ್ಳು ಅಂತೀಯಾ?
ಸುಳ್ಳು ಸತ್ಯ ಬರೀ ನೋಡೋದ್ರಿಂದ ಗೊತ್ತಾಗಲ್ಲ. ಕೆಲವೊಂದ್ಸಲ ಸತ್ಯ ಹೊರನೋಟಕ್ಕೆ ಸುಳ್ಳು ಕಾಣ್ಬೋದು, ಆದರೆ ಅದನ್ನು ಪರಿಶೀಲನೆ ಮಾಡಿ ನೋಡಿದಾಗಲೇ ನಿಜವಾದ ಸತ್ಯ ಏನು ಗೊತ್ತಾಗೋದು.
ಹಾಗಾದ್ರೆ ನೀನು ನಿನ್ನ ಮನಸ್ಸಿನಲ್ಲಿ ಬೇರೆಯವ್ರಿಗೆ ಜಾಗ ಕೊಟ್ಟಿರೋದು ಸುಳ್ಳು ಅಂತ ಹೇಳ್ತೀಯ?
ಸುಳ್ಳಲ್ಲ.
ಅಂದ್ರೆ ನೀನು ಬೇರೆ ಒಬ್ಬನ ಪ್ರೀತಿಸ್ತಾ ಇದೀಯಾ ಅಂತ ಆಯ್ತು.
ಹೌದು. ಯಾಕೆ ಶಾಕ್ ಆಗ್ಬಿಟ್ಟೆ? ಒಬ್ಬನ್ನ ಮನಸ್ಸಿನಲ್ಲಿಟ್ಕೊಂಡು ಇನ್ನೊಬ್ಬರನ್ನ ಮದುವೆ ಆಗೋಕೆ ಒಪ್ತೀನಿ ಅಂತನಾ?
ನೀನ್ ತಪ್ಪು ಮಾಡ್ತಿದ್ಯಾ ಅಪರ್ಣ?
ನಿಂದ್ರಿಷ್ಟೆಲ್ಲ ತಪ್ಪಾಗಿ ಕಾಣ್ಬೋದು, ಆದರೆ ನಂದ್ರಿಲ್ಲ ಅದು ಸರಿನೇ. ಅದಕ್ಕೆ ಮದುವೆಗೆ ಒತ್ತಾಯ ಮಾಡಬೇಡಿ ಅಂತ ಹೇಳಿದ್ದು.
ಮತ್ತೆ ಈ ಮದ್ವೆಗೆ ನೀನು ಯಾಕೆ ಒಪ್ಕೊಂಡೆ?
ಪ್ರಾಯ ಯೋಚನೆ ಮಾಡಿ ನೋಡಿದೆ, ನಿನ್ನ ಮದುವೆ ಆಗೋದ್ರಲ್ಲಿ ತಪ್ಪಿಲ್ಲ ಅನಿಸ್ತು, ಅದಕ್ಕೆ ಒಪ್ಕೊಂಡೆ.
ನೀನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ದಿದ್ರೆ ಈ ರೀತಿ ಮಾಡ್ತಿರ್ಲಿಲ್ಲ. ನಾನು ನಿಂಗೆ ಅವತ್ತೇ ಹೇಳಿದೆ, ನಿನ್ನ ಮನಸ್ಸಿನಲ್ಲಿ ಯಾರಾದ್ರೂ ಇದ್ರೆ ಹೇಳು, ನಾನೇ ನಿಂತವ್ರ ಮದುವೆ ಮಾಡಿಸ್ತೀನಿ ಅಂತ.
ಅದು ಪ್ರಾಕ್ಟಿಕಲ್ ಆಗಿ ನಡೆಯೋ ಹಾಗಿದ್ದಿದ್ದು ನಿನ್ನ ಹತ್ರ ಆವತ್ತೇ ಹೇಳ್ತಿದ್ದೆ.
ಅಂದ್ರೆ ಅವ್ರು ಕೈ ಕೊಟ್ಟು ಹೋದ್ರ?
ಇಲ್ಲ, ನನ್ನ ಮೇಘ ಆ ರೀತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಜ ಹೇಳಬೇಕು ಅಂದರೆ ನಾನು ಅವ್ರ ಮನಸ್ಸು ಕೊಟ್ಟಿದ್ದು ಅವ್ರಿಗೆ ಗೊತ್ತಿಲ್ಲ.
ಅಪರ್ಣ, ಅದೇನು ಅಂತ ಸರಿಯಾಗಿ ಬಿಡಿಸಿಳು.
ಇಬ್ಬರು ಸ್ನೇಹ ಬೆಳೆದಿದ್ದು ಪತ್ರಗಳ ಮೂಲಕ. ಮೇಘ ಒಬ್ಬ ಸಾಹಿತಿ. ಅವರು ಭಾವನಾ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ರು. ಭಾವನಾ ಅವರನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಅವಳು ಹಠ ಸಾಧಿಸ್ಬೇಕು ಅಂತ ಅವಳು ಅವರನ್ನ ಬಿಟ್ಟು ಹೊಟ್ಟೋದ್ಲು. ಅವ್ರ ಮತ್ತೆ ವಾಪಸ್ ಬರಲ್ಲ ಅಂತ ಖಾತ್ರಿ ಆಯಿತು. ಅವ್ರನ್ನ ಮದುವೆ ಆಗಬೇಕಾದ್ರೆ ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡವರೇ ಮದುವೆ ಆಗಬೇಕು ಅಂತ ಅನಿಸ್ತು. ನಾನು ಅವರನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ. ಸರಿಯಾದ ಜೋಡಿ ನಾನೇ ಅಂತ ನಿರ್ಧಾರ ಮಾಡಿದೆ. ಅವರಿಗೆ ನನ್ನ ಮನಸ್ಸನ್ನು ಕೊಟ್ಬಿಟ್ಟಿದ್ದೆ.
ಮತ್ ನೀನು ಅವನ್ಗ್ಯಾಕೆ ತಿಳಿಸ್ಲಿಲ್ಲ?
ತಿಳಿಸ್ಬೇಕು ಅಂತಿದ್ದೆ. ಅಷ್ಟರಲ್ಲಿ ಅವ್ರು ಊರು ಬಿಟ್ಟು ಹೊರಟೋಗಿದ್ರು. ನಮ್ಮಿಬ್ಬರಲ್ಲಿ ಸಂಪರ್ಕ ನಿಂತು ಹೋಯಿತು.
ನೀನೊಂದ್ಸಲ ಅವನ್ಯಾಕೆ ಹೋಗಿ ನೋಡ್ಬೇಕಾಗಿತ್ತು.
ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ಅಕಸ್ಮಾತ್ ಅವ್ರು ವಾಪಸ್ ಬಂದರೆ ಅವ್ರು ಖಂಡಿತ ನನಗೆ ಪತ್ರ ಬರೀತಾರೆ ಅನ್ನೋ ನಂಬಿಕೆ ನನಗಿದೆ.
ಅಪರ್ಣ, ಹೀಗೆಲ್ಲ ಇರುವಾಗ ನಾನು ನಿನ್ನ ಮದುವೆ ಆಗೋದು ಸರಿ ಅಂತ ನಿಂಗನ್ಸುತ್ತಾ?
ಮುರಳಿ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ನೋಡು. ನೀನು ನನ್ನನ್ನು ಮನ್ಸಾರೆ ಪ್ರೀತಿಸ್ತಾ ಇದೀಯ. ನಾನು ನಿನ್ನನ್ನು ಮದುವೆ ಆದರೆ ತಾತನಿಗೆ ಅಮ್ಮನಿಗೆ ಎಷ್ಟು ಸಂತೋಷ ಆಗುತ್ತೆ. ನನ್ನ ಸಂತೋಷಕ್ಕೋಸ್ಕರ ನಿಮ್ಮ ಸಂತೋಷನ ಬಲಿ ಕೊಡೋಕ್ಕೆ ನಂಗೆ ಯಾವ ಅಧಿಕಾರನೂ ಇಲ್ಲ.
ಇಲ್ಲ, ನೀನೇನೇ ಹೇಳು, ನಿನ್ನ ಮನಸ್ಸಿನಲ್ಲಿ ಇನ್ನೊಬ್ರು ಇರುವಾಗ ನಾನು ನಿನ್ನ ಮದುವೆ ಆಗೋದು ನನ್ಗೆ ಯಾಕೋ ಸರಿ ಕಾಣ್ತಿಲ್ಲ.
Time is the best healer ಅಂತಾರಲ್ಲ, ಹಾಗೆ ಕಾಲಕ್ರಮೇಣ ಎಲ್ಲ ಮರ್ತು ಬಿಡ್ತೀನಿ.
ಆ ಫೋಟೋ ನಿನ್ನ ಹತ್ರ ಇರೋ ತನಕ ಅದು ನಿನ್ನಿಂದ ಸಾಧ್ಯ ಇಲ್ಲ.
ನೀನು ಹೇಳೋದು ನಿಜ. ನಾನು ನಿನ್ನನ್ನು ಮದುವೆ ಆಗಕ್ಕೆ ಒಪ್ಪಿದ್ದೀನಿ ಅಂದಮೇಲೆ ಇವರನ್ನ ಮರ್ತು ಬಿಡಬೇಕು. ಪ್ರಯತ್ನ ಪಡ್ತೀನಿ.
ಅಕ್ಕ ಅಕ್ಕ.
ಯಾಕೆ, ಏನಾಯ್ತು?
ಪೆಟ್ಟು ತಲೆಗೆ ಬಿದ್ದಿದೆ.
ಪ್ರೀತಿ ಮಾಗಿದಂತೆ ಸಂಬಂಧ ತಾನೆ ಭದ್ರವಾಗದೇನು? ಬಾನು ಭೂಮಿಯಂತೆ ಎಂದೆಂದು ಒಂದನೊಂದು ಕೂಡದೇನು? ಈ ಜೀವನ ಹೊಂದಿಕೊಂಡರು, ಈ ಬಂಧನ ಮುರಿದು ಹೋದರು, ಏನೇ ಬಂದರು ಅನುರಾಗ ಒಂದಿರೇ. Sweekaara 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 Sweekaara.